ಮಾತಾಡ್ಸಿ ಅಣ್ಣ ಇದೀನಾ?
ಹಾ.
ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಇಲ್ಲಿ ಅಂಚೆಪಾಳ್ಯ ಜಾನ್ಸನ್ ಹತ್ರ ಇಲ್ಲಿ ನಾವು ಟೀ ಕುಡಿಯೋಣ ಅಂತ ಬಂದಿದ್ದು. ಇಲ್ಲಿ ಯಾವ್ದೋ ಗೌರ್ಮೆಂಟ್ ವೆಹಿಕಲ್ ಕರ್ನಾಟಕ ಸರ್ಕಾರ ತೋರ್ಸಪ್ಪ ಇಲ್ಲಿ ಬರಬೇಕು.
ಸರ್ ಇಲ್ಲಿ ಶ್ರೀ ಚಾಯ್ ಅಂತ ಇದೆ, ಅಲ್ಲಿಗೆ ಕರ್ಕೊಂಡು.
ಆ ಕರ್ನಾಟಕ ಸರ್ಕಾರ ಅಂತ ವೆಹಿಕಲ್ ನಿಂತಿತ್ತು. ನಾವು ಸಾಕು ಈ ಕಡೆ ಕರ್ನಾಟಕ ಸರ್ಕಾರ ಅಂತ ವೆಹಿಕಲ್ ನಿಂತಿತ್ತು. ಹಾಗಾಗಿ ನಾವು ಪ್ರಶ್ನೆ ಮಾಡೋದು, ಯಾಕಪ್ಪ ಇಷ್ಟವರೆಗೂ ಆದ್ರೂ ಇಲ್ಲೇ ಇದೆಯಾ, ಡ್ಯೂಟಿ ಟೈಮ್ ಮುಗಿದಿದೆ, ಆ ಯಾಕೆ ಬಂದಿದ್ದೀರಾ, ಯಾವ ಇಲಾಖೆಯವರು ಏನೈತೆ ಅಂತ ಕೇಳಿದಾಗ ಇಂಡಸ್ಟ್ರಿಯಲ್ ಏರಿಯಾ ಅಂತೆ, ಮೈಸೂರು ಅಂತ. ಮೈಸೂರು ಏನಪ್ಪ?
ಹಾಂ ಸರ್,
ಮೈಸೂರಂತೆ. ಆ ನಾವು ಪ್ರಶ್ನೆ ಮಾಡಿದೀವಿ, ಏನಕ್ಕಪ್ಪ ಲಾಗ್ ಬುಕ್ ಎಲ್ಲಪ್ಪ ನೀನು ಅಂತ ಕೇಳಿದ್ದು. ನಮ್ಮ ನಮ್ಮ ಯಾರು ನಮ್ಮ ಎ ಡಬ್ಲ್ಯೂ ಕುಮಾರ್ ಅಂದ್ರೆ ಆ ಎ ಡಬ್ಲ್ಯೂ ಕುಮಾರ್ ಅನ್ನೋರು ಊಟಕ್ಕೆ ಹೋಗಿದ್ದಾರೆ, ಆ ಊಟ ಮುಗಿಸ್ಕೊಂಡ್ ಬರ್ತಾರೆ ಸರ್ ಅಂತ ಅಂದ್ರು.
ಹಾಂ ಸರ್,
ಸರಿ ನಪ್ಪ ಆಯ್ತು ಬರ್ಲಿ, ಅವ್ರನ್ನೇ ಪ್ರಶ್ನೆ ಮಾಡ್ತೀವಿ, ಅವ್ರನ್ನ ಕೇಳ್ತೀವಿ, ಏನ್ ಬಂದಿದ್ರೆ ಏನ್ ಕತೆ ಕೇಳೋಣ. ಆ ಯಾರನ್ನ ಅವ್ರು ಎ ಡಬ್ಲ್ಯೂ ಯಾವ ಇಲಾಖೆಯವರಾಗಿದ್ರ ಮೇಲೆ ಮೇಲಧಿಕಾರಿಗಳು ಅನುಮತಿ ತಗೊಂಡು ಈ ಕಡೆ ಬಂದಿದ್ರು ಹಾಸನದಿಂದ. ಏನ್ ನಾವು ಪ್ರಶ್ನೆ ಮಾಡ್ತಾ ಇದೀವಿ ಅಂತಾರೆ, ನಮ್ಮ ತೆರಿಗೆ ದುಡ್ಡಲ್ಲಿ ಇವ್ರು ಓಡಿಸ್ತಾರಂತದ್ದು, ತೆರಿಗೆ ದುಡ್ಡಲ್ಲಿ ಎಲ್ಲ ಸರ್ಕಾರಿ ಕೆಲಸಗಳಿಗೆ ಅಧಿಕಾರಿಗಳಿಗೆ ಸಂಬಳ ಕೊಡ್ತಾರಂತದ್ದು. ಹಾಗಾಗಿ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಆ ಈಗ ಈ ವ್ಯಕ್ತಿ ಯಾರು, ನಿನ್ನ ಹೆಸರೇನಪ್ಪ?
ಸುನಿಲ್ ಅಂತ ಸರ್.
ಸುನಿಲ್. ಸುನಿಲ್ ಅನ್ನೋ ವ್ಯಕ್ತಿ ಈ ಈ ವೆಹಿಕಲ್ ಡ್ರೈವರು. ಈ ವೆಹಿಕಲ್ ಡ್ರೈವರು ನಾವು ಪ್ರಶ್ನೆ ಮಾಡಿದೀವಿ, ನೋಡಪ್ಪ ನಿಮ್ಮ ಸಾಹೇಬ್ರು ಬರ್ಲಿ, ಯಾರು ನಿಮ್ಮ ಇರ್ರಿ ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ
ಹೌದು ಸರ್, ನೀವು ಪ್ರಶ್ನೆ ಮಾಡ್ರೆ ಆಯ್ತು, ಮಾತಾಡಿ
ಇರಪ್ಪ, ನೀನೇನು
ನಾ ಮಾತಾಡ್ಬಿಡ್ತೀನಿ.
ಮಾತಾಡಿ ಸರ್, ಮಾತಾಡಿ ಆಯ್ತು
ಮಾತಾಡ್ಬೇಡ, ನೀನೇನು ಮಾತಾಡಂಗಿಲ್ಲ.
ಪ್ರಶ್ನೆ ಅಲ್ಲ ಇರ, ಪ್ರಶ್ನೆ ಮಾಡಿದೀವಿ, ಪ್ರಶ್ನೆ ಮಾಡೋ ಬರ್ಲಿ ಅಂತ ಅಂದ್ಮೇಲೆ ಆಯ್ತು ಅಂತ ವೇಟ್ ಮಾಡಿ ನಾವು ಇಲ್ಲಿ ಕುಂತಿದೀವಿ. ಇರ್ಬೇಕು ತಾನೆ ವೆಹಿಕಲ್ ಇಲ್ಲಿ. ನಮ್ಮ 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 ಸ್ನೇಹಿತ ಇರಪ್ಪ ಬರ್ಲಿ ಅಂತ ಕೇಳ್ತಿದ್ರು ಸಹ ಅವನಿಗೆ ಗುದ್ಕೊಂಡು ಗಾಡಿ ಗುದ್ಕೊಂಡು ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆ ಇಲ್ಲಿ, ಸಿ ಸಿ ನೀನ್ ಜಾಸ್ತಿ ಮಾತಾಡಪ್ಪ,
ಸರ್. ಗಾಡಿ ಗುದ್ದಿತ್ತೆ ಅಂತ ಹೇಳ್ಬೇಡಿ, ತಕ್ಷಣ ಆಯ್ತು. ನಾನ್ ಗುದ್ದಿಲ್ಲ ಸರ್ ಅವನಿಗೆ,
ನೀನ್
ಇರ್ರಿ ಒಂದ್ ನಿಮಿಷ.
ನನ್ ಗುದ್ದಿಲ್ಲ ಸರ್.
ಮಾತಾಡಬೇಡಪ್ಪ, ನೀನು ಕದ್ದೆ ಕೊಡೈತ್ಯಾ,
ನೀನು ಇರಪ್ಪ, ನಿನ್ I D card
ಗುದ್ದಿ ಅಂತ ಯಾಕೆ ಹೇಳ್ತೀರಾ? ಗುದ್ದಿದ್ದೀರಾ ಅಂತ ಯಾಕೆ ಹೇಳ್ತೀರಾ ಹೇಳಿ?
ಕದ್ದೆ ಕೊಡೈತ್ಯ ನೀನು.
I D card ತೆಗಿ. ಯಾಕೆ ಹೋದೆ ನಿಸ್ಸಲ್ಲಿ?
ಹಾ, ಗುದ್ದಿದೆ ಅಂತ ಯಾಕೆ ಹೇಳ್ತೀರಾ ಸರ್?
ಯಾಕೆ ಹೋದೆ ಈಗ ನಿಸ್ಸಲ್ಲಿ?
ನೀವು ಒಂದು I D ಕಾರ್ಡಿಗೆ ಇರೋವೆಲ್ಲ ಕ್ರಿಯೇಟ್ ಮಾಡ್ಬಿಡಿ ಸರ್ ನೀವು.
ಬಾಬಾ ಕಡೆ
ಇವರೇ ಇವರೇ ಯಾಕೆ
ತೆಗಿಯಪ್ಪ ನೀನು.
ಬನ್ನಿ ಬನ್ನಿ.
ಏನು ಸರ್?
ನೀವೇನಾ?
ನೀವೇನಾ
ಹಾಂ,
ಇರಿ ಆಯ್ತು, ನಿಮ್ಮ I D card ಕೊಡಿ.
ನೀವು ನೀವು ಯಾರು ಹೇಳಿ ಓನ್ಲಿ?
ಈಗ ನಾವು ಸಾರ್ವಜನಿಕರು
ಸಾರ್ವಜನಿಕರು?
ಸಾರ್ವಜನಿಕ. ನಿಮ್ಗೆ ತೊಂದರೆ ಏನಾಗಿದೆ?
ತೊಂದರೆ ಏನಿಲ್ಲ, ಮಾತಾಡ್ತಾನ.
ಸರ್, ನಿಮ್ಮ I D ಕಾರ್ಡ್ ಕೊಡಿ ಸರ್. ನಿಮ್ಮ ನೀವು ನೀವೇ ಗೌರ್ಮೆಂಟ್ ಆಫೀಸ್ ಅಲ್ಲ, ಕೊಡಿ.
ಹೌದು,
ಇನ್ನೊಬ್ರು ಯಾರು ಲೇಡೀಸ್ ಬಂದಿದ್ದಾರೆ ನಿಮ್ದು? ಎಲ್ಲಿ
ಲೇಡೀಸ್ ಎಲ್ಲಿ
ಅವ್ರು ಅಲ್ಲಿ ಹೋದ್ರಲ್ಲ.
ಎಲ್ಲಿ ಹೋದ್ರು
ಕರೀರಿ, ಎಲ್ಗೋದ್ರು? ವ್ಯಾನಿಟಿ ಬ್ಯಾಗ್ ಬಿಟ್ಕೊಂಡು ಹೋಗ್ರ?
ಕರೀರಿ, ಅವರು ಅವ್ರ ಲೇಡೀಸ್ನ ಕರೀರಿ.
ಅಸಿಸ್ಟೆಂಟ್ ಅಂತಲ್ಲ ಕರೀರಿ ಅವ್ರು ಯಾರ.
ಇಲ್ಲಿ ಹಿಡಿಯಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ತೆಗಿ, ಬ್ಯಾಟ್ ತೆಗಿ. Karnataka industrial area development board.
ಅಲ್ಲ ಸರ್, ಒಂದ್ ನಿಮಿಷ, ನಾನ್ ನಿಮ್ಮನ್ನ ಅಲ್ಲ ನನ್ನ ಮಾತು ಒಂದ್ ನಿಮಿಷ ಸರ್.
ಒಂದ್ ನಿಮಿಷ ಕುಮಾರ್, ನಿಮ್ಮ ಸುನಿಲ್ ಒಂದ್ ನಿಮಿಷ, ನಾನು ನಿನ್ನ ಹತ್ರ ಬರ್ತೀನಿ, ಮಾತಾಡ್ತೀನಿ.
ಈಗ ಅಯ್ಯೋ I D card ಕೇಳ್ರೆ, ನಾನ್ ನಿಮ್ಮನ್ನ I D card ಸಿಕ್ಕು ಅಂತಲ್ಲ, ಈಗ ನೀವು ತೋರಿಸಿ ಸರ್ ಏನು ಅಂತ.
Sunil ಒಂದ್ ನಿಮಿಷ. ಸುನಿಲ್, ಏ ಸಾರ್ವಜನಿಕರ ಕಣಯ್ಯ,
ಹಾ, ಅದೇ ತೋರಿಸಿ.
ಸಾರ್ವಜನಿಕರಪ್ಪ,
ನಾವು ನಮ್ಮ ಹತ್ರ I D card ಇರಲ್ಲ.
ಸಾರ್ವಜನಿಕ ಸಾರ್ವಜನಿಕ ಇದ್ರ ನೀವು ಕಾನೂನು ಪ್ರಕಾರ
ನೀನ್ ಯಾಕೆ ನೀನ್ ಯಾಕೆ ಇಷ್ಟೊಂದು ಮಾತಾಡ್ತಾ ಇದೀಯಾ?
ಇರ್ಲಿ ಇರ್ಲಿ,
ಕೇಳಿ ಸರ್.
ಒಂದ್ ನಿಮಿಷ ಇರಿ,
ಕಂಪ್ಲೇಂಟ್
ಸಮಾಧಾನ ಸಮಾಧಾನ ಸಮಾಧಾನ
ಕದ್ದು ಹೊಡೋಗ್
ಕೊಡಿ, ಕಾನೂನು
ಏ
ಅವಶ್ಯಕತೆ
ಗೌರ್ಮೆಂಟ್ ಕಂಪ್ಲೇಂಟ್ ಕೊಡಿ, ಪೊಲೀಸ್
ಸಮಾಧಾನ
ಸುನಿಲ್ ಸುನಿಲ್ ಒಂದ್
ಇರ್ಲಿಲ್ಲ ರೀ,
ಕಂಪ್ಲೇಂಟ್ ಕೊಡಿ.
ನಿಮಿಷ, ನಾ
ಸುಮ್ನಿರಪ್ಪ.
ಹಾ ಸರ್,
ಸಮಾಧಾನ ಮಾತಾಡ್ತಾ ಇದ್ದೀನಲ್ಲ,
ಸಮಾಧಾನ
ಸರ್ ಹೇಳಿ
ನಾ ಸಮಾಧಾನ ಮಾತಾಡ್ತಾ
ಸಮಾಧಾನ ಏನ್ ಹೇಳಿ?
ಹೇಳಿ,
ಇದ್ದೀನಿ. ಈಗ ನಾನು ಸಾರ್ವಜನಿಕರವನಪ್ಪ.
ಸರಿ.
ಈಗ ನಿಮ್ ಸಂಬಳ, ಇವ್ರ ಸಂಬಳ ಯಾರು ಕೊಡ್ತಾ ಇರೋದು?
ಗೌರ್ಮೆಂಟ್ ಸರ್ಕಾರ ಕೊಡುತ್ತೆ,
ಗೌರ್ಮೆಂಟ್ ಎಲ್ಲಿಂದ ಬರ್ತದೆ ದುಡ್ಡು?
ಸಾರ್ವಜನಿಕ ಟ್ಯಾಕ್ಸ್, ಸಾರ್ವಜನಿಕ ಟ್ಯಾಕ್ಸ್
ಇಲ್ಲಿಂದನೇ ಬತ್ತೈತೆ ಬಿಡ್ರಿ, ಇರಪ್ಪ ಸ್ವಲ್ಪ.
ಮತ್ತೆ ನನ್ಗೆ ಅಧಿಕಾರ ಇಲ್ವಾ ಕೇಳೋದಕ್ಕೆ ನಿಮ್ಮನ್ನ?
ಬರುತ್ತೆ ಸರ್. ನೀವು ಕಾನೂನು ಪ್ರಕಾರ ಕೇಳಿ ಸರ್.
ಐದೂವರೆ ಟೈಮಿಂಗ್ಸ್, ಈಗ ಯಾಕೆ ಇಲ್ಲಿದ್ದೀರಾ?
ನಮಗೆ ಟೈಮಿಂಗ್, ನಮ್ದು ಸಿವಿಲ್ ಡಿಪಾರ್ಟ್ಮೆಂಟ್ ಸರ್, ಟೈಮಿಂಗ್ಸ್ ಇಲ್ಲ, ನಮ್ ಸಿವಿಲ್ ಇಲ್ಲ.
ಹತ್ತು ಮತ್ತೆ ಕೊಡಿ, ನಿನ್ ಲಾಗ್ ಬುಕ್ ಕೊಡಪ್ಪ, ನಿಂದು ನಿನ್
ಲಾಗ್ ಬುಕ್ ಕೊಡ್ರಿ, ಲಾಗ್ ಬುಕ್ ಕೊಡ್ರಿ.
ಆಫೀಸ್ ಹತ್ರ ಬನ್ನಿ ಸರ್, ಆಫೀಸ್ ಹತ್ರ ಬನ್ನಿ, ಆಫೀಸ್ಗೆ.
ವೆಹಿಕಲ್ ಲಾಗ್ ಬುಕ್ ಕೊಡು. ಎಲ್ಲಿ ಬರ್ತಾರೆ? ನೀ ಒಂದ್ ನಿಮಿಷ, ನೀನು ಕಾನೂನ ನೀನ್ ಏ ಇರಪ್ಪ ಒಂದ್ ನಿಮಿಷ, ನೀನು ಕಾನೂನ ನೀನ್
ಅಲ್ಲ ಒಂದ್ ನಿಮಿಷ, ನನ್ನ ಮಾತು ಕೇಳಿ ಸರ್, ನನ್ನ ಮಾತು ಕೇಳಿ. ಕಾನೂನು ಪ್ರಕಾರ ನೀವು ಕೇಳಿ. ಗಾಡಿ
ಏ ಬಿಡಪ್ಪ ಬಿಡಪ್ಪ
ತಿಳ್ಕೊ, ನೀನ್
ಕಳ್ದೋಗಿದೆ, ಕಂಪ್ಲೇಂಟ್
ಬಿಡಪ್ಪ.
ಕಾನೂನ
ಕೊಡಿ,
ಮಾತಾಡಿ ಮಾತಾಡಿ
ತಿಳ್ಕೊ,
ಕಂಪ್ಲೇಂಟ್
ಸರ್, ಮಾತಾಡಿ,
ನೀನ್
ಕೊಡಿ, ಕಂಪ್ಲೇಂಟ್ ಕೊಟ್ಬಿಟ್ಟು
ಮಾತಾಡ
ಏ ನೀನ್ ಕಾನೂನು
ಅಲ್ಲ ಅಲ್ಲ ಅಲ್ಲ,
ಮಾತಾಡ.
ಕೇಳ್ತೀರಾ ಸರ್?
ತಿಳ್ಕೊಳಪ್ಪ.
ಕಾನೂನು ನಾ ಗಾಡಿ ಸರ್ ಓಡಿಸ್ತಾ ಇರೋದು, ಕಾನೂನು ತಿಳ್ಕೊಂಡು ನಾನು ಗಾಡಿ ಓಡಿಸ್ತಾ ಇದೀನಿ ಸರ್.
ಲಾಗ್ ಬುಕ್ ನ ಇರೇ ಒಂದ್ ನಿಮಿಷ, ಲ್ಯಾಗ್ ಬುಕ್ ಲ್ಯಾ
ಗಾಡಿ ಕಾನೂನು
ಇವ್ರೆ
ಒಂದ್ ನಿಮಿಷ ಇರೋ, ಲ್ಯಾಗ್ ಬುಕ್ ನ ಎಲ್ಲಿ ಇಕ್ಕೋಬೇಕು ನೀನು?
ಪ್ರಕಾರ ನಾನು ಗಾಡಿ ಓಡಿಸ್ತಾ ಇರೋದು ಆಫೀಸಲ್ಲಿ ಇದೆ ಸರ್. ಇಲ್ಲಿ ಕಾಟ ಕಚೇರಿ ಮಾಡೋಣ ಹೇಳಿ ಸರ್.
ಏ ಇರಿ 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 ಈಗ ನಿನ್ನ ಹತ್ರ ಮಾತಾಡೋ ಅವಶ್ಯಕತೆ ಇಲ್ಲ, ನಿನ್ನ
ನಮ್ಮ ಆಫೀಸ್ ಇಲ್ಲಿ ಕಾಟ ಸರ್, ಕಚೇರಿ ಮಾಡ್ಲಿ.
ಯಾರಾದ್ರೂ ಮಾತಾಡ ಮಾತಾ ಇಲಿ ಕಚ್ಚಿದ್ರೆ ರೀ
ಮಾತಾಡಬೇಡ.
ರಿಯಲ್ ಆಗಿ ಹೇಳ್ತಾ ಇರೋದು, ರಿಯಲ್ ಆಗಿ ಹೇಳ್ತಾ
ಸುಮ್ನೆ ಇರಿ ರೀ.
ಇರಿ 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 ನೋಡಪ್ಪ,
ಇರೋದು. ನಾವು ಕೊಯ್ಲು ಇದು ಇಡಕ್ ಇದು ಮಾಡ್ತೀವಿ
ಹಾ ಆಯ್ತು
ಏಯ್ ಇರಿ, ನಾನು
ಗಾಡಿ.
ಆಯ್ತು ಆಯ್ತು.
ನಿನ್ನ ಹತ್ರ ಮಾತಾಡೋ ಅವಶ್ಯಕತೆ ಇಲ್ಲ. ನಿನ್ನ ಹತ್ರ I D card ಇಲ್ಲ, ನಿನ್ನ ವೆಹಿಕಲ್ ಅಲ್ಲಿ ಲಾಗ್ ಬುಕ್ ಮಡಗಿಲ್ಲ,
ಹಾ ನೀನ್ ಯಾರು ಅಷ್ಟೇ.
ಮತ್ತೆ ನನ್ನ ಕ್ವಶನ್ ಮಾಡ್ತೀರಾ? I D card ಕೊಡೋದು ಯಾಕೆ ಕ್ವಶನ್?
ಮತ್ತೆ ಸುಮ್ನೆ ನಿಂತ್ಕೊ ನೀನು.
ನೀನ್ ಯಾಕೆ
ಮಾತಾಡೋಕೆ ಅವಶ್ಯಕತೆ ಇಲ್ಲ,
ಆಯ್ತು,
ಗೌರ್ಮೆಂಟ್ ವೆಹಿಕಲ್ ತಂದಿದ್ಯಾ?
ಯಾಕೆ ಕ್ವಶನ್ ಮಾಡ್ತೀರಾ?
ಸುಮ್ನೆ ಸುಮ್ನೆ ನಿಂತ್ಕೊ, ಸೈಡಿಗೆ ನಿಂತ್ಕೊ ನೀನು, ಸೈಡಿಗೆ ನಿಂತ್ಕೊ ನೀನು,
ಇರಿ ಬಿಡಿ, ನೀನ್ ನೀನ್ ಸುಮ್ಮನೆ ಮಾತಾಡಬೇಡ. ನಾನು ನಾನು ಇವ್ರ ಹತ್ರ
ಆಯ್ತು ಮಾತಾಡಿ
ನಿಂತ್ಕೊ ಸೈಡಿಗೆ ನೀನು,
ಕೇಳ್ರಪ್ಪ,
ಇವ್ರು ನಿಮ್ ಸಾಹೇಬರು
ನಿಂತ್ಕೊ ಸೈಡಿಗೆ.
ಮಾತಾಡಿ
ನಿಮ್
ಬಂದಿದ್ದಾರಲ್ವಾ, ನಿಮ್ ಸಾಹೇಬ್ರ ಹತ್ರ
ಮಾತಾಡಿ.
ಸಾಹೇಬ್ರ ಹತ್ರ ಮಾತು, ಇವರೇ ಉತ್ತರ
ಹೇಳಿ
ಮಾತಾಡ್ತೀನಿ, ಅರ್ಥ
ಕೊಡ್ಲಿ
ಹೇಳಿ
ಆಯ್ತಲ್ಲ? ಹಾ, ನೀವು ಸುಮ್ಮನೆ ನಿಂತ್ಕೊ.
ಆಯ್ತು ಆಯ್ತು ಮಾತಾಡಿ.
ಹೇಳಿ.
ಈಗ ನೋಡಿ, ನಿಮ್ ವೆಹಿಕಲ್ ಇಲ್ಲಿ ನಿಂತಿತ್ತು, ನಾವು ನಿಮ್ನ ಇವ್ರನ್ನ ಪ್ರಶ್ನೆ ಮಾಡಿದೀವಿ, ಡ್ರೈವರ್ ಇದ್ರು, ಇವ್ರ ಹತ್ರ I D card ಇಲ್ಲ, ಲ್ಯಾಗ್ ಬುಕ್ ನ ನೀವು ಆಫೀಸಲ್ಲಿ ಇಕ್ಬೇಕಾ ವೆಹಿಕಲ್ ಅಲ್ಲಿ ಇಕ್ಬೇಕಾ?
ಹ್ಮ್ ಹೌದು,
ಹೇಳಿ. ಅದನ್ನು ಮಿಸ್ ಯಾಕೆ
ಒಂದೊಂದು ಟೈಮ್ ಮಿಸ್ ಆಗಿ ಬರ
ಕೇಳಿ ನಾನು ನಾನು ಹೇಳೋದ್ ಕೇಳಿ ಸರ್, ಕಾನೂನು ಪ್ರಕಾರ ಎಲ್ಲಿ ಇಕ್ಬೇಕು ವೆಹಿಕಲ್ ಲ್ಯಾಗ್ ಬುಕ್
ಆಗ್ತದೆ?
ಇರ್ಬೇಕು, ಗಾಡೀಲಿ ಇರ್ಬೇಕು.
ಅವ್ನಿಗೆ ಆ ಅಪ್ಪಂಗೆ ಹೇಳಿ ಸರ್, ಹೇಳ್ಕೊಡಿ.
ಇರ್ಬೇಕಲ್ವಾ? ಇರಿ ಇರಿ, ಗಲಾಟೆ ಮಾಡಲ್ಲ ಇವು.
ಯಾವ ಹುಡುಗ ಅವನಿಗೆ
ಕೇಳಿಸ್ಕೊಳಪ್ಪ,
ಇರಿ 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 ಇರಿ
ಗೊತ್ತಾಗಲ್ಲ.
ಸುಮ್ಮನೆ ಮಾತಾಡೋ ಅವಶ್ಯಕತೆ ಇಲ್ಲ.
ಇರಿ. ಆಮೇಲೆ ಆಯ್ತು ಸರ್, ಓಕೆ, ನಾವು ಏನೋ ವಿಡಿಯೋ ಮಾಡ್ತಿಲ್ಲ, ಏನೋ ಮಾಡ್ತಿಲ್ಲ, ಕೇಳಿದೀವಿ.
ಇಲ್ಲಿ ಮಾಡ್ತಾ ಇದ್ದೀರಲ್ಲ, ಮಾಡಿ.
ಮತ್ತು ಅವಾಗೆಲ್ಲ ರೀ, ನಾವು ಫಸ್ಟ್ ಮುಂದೆ ಬಂದಾಗ ನಾವೇನು
ಹ್ಮ್ ಹ್ಮ್ ಹ್ಮ್
ಯಾವ್ದು
ಮಾಡಿರಲಿಲ್ಲ, ಪ್ರಶ್ನೆ ಮಾಡಿದ್ವಿ
ಹ್ಮ್
ಮಾಡಿರ್ಲಿಲ್ಲ, ಜಸ್ಟ್ ಕೇಳಿದ್ದಷ್ಟೇ.
ಅಷ್ಟೇ. ನಿಮ್ಮ ಈಗ
ಸರಿ, ಆಫ್ ಮಾಡಿ ನೀವೀಗ. ಈಗ ಹೇಳಿ.
ಇರ್ಲಿ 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 ಒಂದ್ ನಿಮಿಷ, ಈಗ ಆಫ್ ಆಗಲ್ಲ ಬಿಡಿ.
ಇಲ್ಲ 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 ಅವೆಲ್ಲ ಇಲ್ಲ. ಈಗ ಒಂದ್ ನಿಮಿಷ ಆಯ್ತು, ಊಟಕ್ಕೆ ಹೋಗಿದ್ರೆ ನಮ್ಮ ಎ ಡಬಲ್ ಬರ್ತಾರೆ ಸರ್ ಅಂದ್ರು, ಆಯ್ತಪ್ಪ ಅಂತ ಹೇಳಿ ನಾವು ಇಲ್ಲಿ ಬಂದು ಕುಂತಿದೀವಿ.
ಹಾ ಹ್ಮ್
ಇಲ್ಲಿ ಕುಂತ ಮೇಲೆ ನೀವು ಬರೋ ತನಕ ಸಮಾಧಾನವಾಗಿರ್ಬೇಕಲ್ವಾ? ಅಲ್ಲಿ ನಮ್ಮ ಹುಡುಗ ಕೇಳ್ತಾ ಇರೋನು ಯಾಕೆ ವೆಹಿಕಲ್ ಅವನು ಗುತ್ಕೊಂಡು ಅದನ್ನು ಹೋಗಿದ್ದಾನೆ.
ಸರ್ ಯೂರಿನ್ ಪಾಸ್ ಮಾಡಕ್ ಹೋದೆ ಬುದ್ಧಿ
ಇವರು
ಅಲ್ಲಿ ಕ್ಯಾಮ್ರಾ ಇದೆ, ನಾನು ತೆಗಿಸ್ತೀನಿ, ಅರ್ಥ ಆಯ್ತಲ್ಲ?
ಇಲ್ಲಪ್ಪ ನಿಂಗೆ ಸರ್. ಬುದ್ಧಿ ಇದ್ರೆ ಆಯ್ತು, ತೋರಿಸಿ ಗಲೆ ತೋರಿಸಿ ಬುದ್ಧಿ ಇದ್ರೆ ಸರ್.
ಸುನೀಲ್ ಇರಪ್ಪ, ನಾನು ತೋರಿಸ್ತೀನಿ, ಸುಮ್ಮನೆ ಸಮಾಧಾನವಾಗಿರಿ.
ಬುದ್ಧಿ ಅಲ್ಲ ಸರ್, ನೀವು ಸಾರ್ವಜನಿಕರು ಅಲ್ವಾ? ಸಾರ್ವಜನಿಕ ಬುದ್ಧಿನ ಅಂತ ಸುಳ್ಳಲ್ವಾ ಅದು?
ನೀನು I D card ಇಲ್ಲ ಅದೊಂದು.
ಹಾ ಸರ್, ನೀವು I D card ಕೇಳ್ಬೇಡಿ.
ನಿನ್
ನೀವು ಬುದ್ಧಿನ ನಿಲ್ಸ್ಕೊಡ್ತೀನಿ, ನೀವು I D card ಎತ್ಕೊಬೇಡಿ ಅಂದ್ರೆ ಅವ್ರಿಗೆ ಬುದ್ಧಿನೇ ಅಲ್ವಾ?
ಏಯ್ ಏಯ್ ಇರಪ್ಪ ನೀನು.
ಈಗ ಆಯ್ತು, ವೆಹಿಕಲ್ ಹಾಕಿ ತಗೊಂಡೋದ, ವೆಹಿಕಲ್ ಹಾಕಿ ತಗೊಂಡೋದ.
ಹಾ ಯೂರಿನ್ ಪಾಸ್ ಮಾಡಕ್ ಹೋದೆ ಸರ್,
ಯಾರೋ ಏಯ್
ಎಷ್ಟಿದೆ
ಯೂರಿನ್ ಪಾಸ್ ಮಾಡಕ್ ಹೋದೆ
ಯಾರೋ ಹೇಳ ಮಾತಾ, ಎಷ್ಟವ್ರಿ ಇಲ್ಲಿ
ಇದು
ಸರ್. ನಂಗೆ ಗೊತ್ತಿಲ್ಲ, ನಾವು
ಟಾಯ್ಲೆಟು?
ಟಾಯ್ಲೆಟ್ ಎಷ್ಟಿದೆ?
ಹೊಸ ಈ ರೂಟಿಗೆ ಹೊಸ, ನಂಗೆ ಗೊತ್ತಿಲ್ಲ.
ಏನ್ರಿ ಇದು?
ಬಿಡ್ರಪ್ಪ ಈಗ, ಬಿಡಿ ಬಿಡಿ ಈಗ.
ಇದು ಮಾತಾಡೋ ರೀತಿ ಏನ್ರಿ ಇದು?
ಮಾತಾಡೋ ರೀತಿ ಇಂಥವ್ನ ಕೆಲ್ಸಕ್ಕೆ ತಗೊಂಡಿದ್ದೀರಾ
ಸರ್, ರೂಟಿಗೆ ಹೊಸ ಸರ್, ನಂಗೆ ಗೊತ್ತಿಲ್ಲ
ಸೌಜನ್ಯದಿಂದ ಮಾತಾಡ್ಬೇಕು,
ನೀವು?
ಸರ್. ನಾನು ಸೌಜನ್ಯ ಸರ್
ಸೋಜ
ಅರ್ಥ ಆಯ್ತಲ್ಲ?
ಕೇಳ್ತಾ ಇರೋದು, ನಾನು ಸೌಜನ್ಯ ಮತ್ತೆ ಬುದ್ಧಿ ಅಂತ ಹೇಳ್ತೀನಿ, ನಂಗೆ ಕಣ್ಕಾಣಲ್ವಾ?
ಸೌಜನ್ಯದಿಂದ ಮಾತಾಡ್ಬೇಕು. ಹಾ, ಈಗ ಈಗ ಅವನ
ನಾ ಡ್ರೈವರ್ ಅಲ್ವಾ?
ಯಾಕೆ ಓವರ್ಟೇಕ್ ಮಾಡ್ಕೊಂಡದ?
ಹಿಂದೆಗಡೆ ಇರಿ ಒಂದ್ಸ,
ಓಡ್ ಬಂದ್ರು.
ಏನ ಸರ್, ಅವ್ರು ಯಾಕೆ ಇಂಥ ಗಾಡಿಯಿಂದ ಯಾಕೆ ಕೊಡ್ಬಾರ್ದು ಫಸ್ಟ್ ಆಫ್ ಆಲ್ ನಾನು
ಹಿಂದೆಗಡೆ ಅವ್ರನ್ನ ಗಾಡಿನ ಹಿಂಗೆ ನೀನ್ ಸೈಡ್ ಯಾಕೆ ಹೋದೆ?
ಹಾ ಅಲ್ವಾ?
ಕೇಳೋದು.
ಫಸ್ಟ್ ಆಫ್ ಆಲ್ ನಿನ್ ಗಾಡಿಗೆ ಹತ್ತಿರೋ ತಪ್ಪು. ನಿನ್ ಹತ್ರ I D card ಇಲ್ಲ, ನಿಮ್ ಸಾಹೇಬ್ರ ಹತ್ರ ಮಾತಾಡ್.
ನಾನು ಡ್ರೈವರ್ ಬಿಟ್ಟು ನಾನು ಹಾಕೊಂಡು ನಾನು ಡ್ರೈವರ್ ಬಿಟ್ಟು ನಾನು ಬರ್ಬೇಕು ತಾನೆ ಮತ್ತೆ ಇಲ್ಲಿಗೆ.
ಒಂದ್ ನಿಮಿಷ, ನಿಮ್ ಸಾಹೇಬ್ರ ಹತ್ರ ಮಾತಾಡ್ತಾ ನೀನ್ ಸೈಡಿಗೆ ನಿಂತ್ಕೋ.
ಮತ್ತೆ ಮತ್ತೆ ಇರೋವೆಲ್ಲ ಎತ್ಕೊಂಡ್ರೆ
ನಿಂತ್ಕೊಳಪ್ಪ ಸೈಡಿಗೆ ನೀನು, ಇವೆಲ್ಲ ಮಾತಾಡ್ಬೇಡ ನೀನು, ನಿಂತ್ಕೋ ಸೈಡ್ಗೆ.
ನೀನ್ ಮಾತಾಡ್ಬೇಡ ಕಣೆ ನೀನು. ಈಗ ನೋಡ್ರಿ, ಇವರು
ಸೈಡಲ್ಲಿ ನಿಂತ್ಕೊಂಡಿನಿ ಸರ್.
ಆಯ್ತಾ?
ಯಾವ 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 ಏಜೆನ್ಸಿ ಇವ್ರದ್ದು ಇವ್ರದ್ದು ತಗೊಂಡಿರೋದು?
ಯಾವುದು ಅದು ಸುರಕ್ಷಾ ಸೆಕ್ಯೂರಿಟಿ.
ಫಸ್ಟ್ ತೆಗಿರಿ
ಹಾ, ಸುರಕ್ಷಾ ಸೆಕ್ಯೂರಿಟಿ ಅಲ್ವಾ? I D card ಕೊಡ್ಬೇಕು ತಾನೆ ಅವರು. ಸುರಕ್ಷಾ ಸೆಕ್ಯೂರಿಟಿ ಅವರು ಇವು ಈ ಡ್ರೈವರ್ಗೆ ಈ ಇಲಾಖೆಗೆ ಹಾಕಿದ್ಮೇಲೆ ಅವರು ಆ ಏಜೆನ್ಸಿ I D card ಕೊಡ್ಬೇಕು, ಅರ್ಥ ಆಯ್ತಲ್ಲ?
ಬಿಡಿ, ಆಯ್ತು ಬಿಡಿ ಈಗ, ಹೋಗ್ಲಿ ಬಿಡಿ.
ಸರ್. ಯಾರು ಲೇಡೀಸು ಅಸಿಸ್ಟೆಂಟ್ ಯಾಕೆ ಕರ್ಕೊಂಡ್
ಈಗ ಸರ್, ಈಗ ನಾನು ಒಂದೇ ಪ್ರಶ್ನೆ,
ಹೇಳಿ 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 ಹೇಳಿ
ಬಂದಿದ್ದೀರಾ?
ಈಗ ಗಾಡಿನ ನಾವು ಸ್ಟಾಪ್ ಮಾಡ್ರು ನಿಲ್ಸಪ್ಪ, ನಿಮ್ ಸಾಹೇಬ್ರ ಹತ್ರ ಮಾತಾಡ್ತೀವಿ, ಯಾರು ಏನು ಅಂತ ಕೇಳ್ತೀವಿ, ಯಾರು ಪರ್ಮಿಷನ್ ತಗೊಂಡು ಎಲ್ಲಿಗೆ ಹೋಗಿದ್ವಿ, ಏನ್ ಕತೆ ಕೇಳ್ತೀವಿ, ಟೈಮ್ ಅಲ್ಲಿ ಹತ್ತುವರೆ ಆಗಿದೆ ಅನ್ನೋ ಪ್ರಶ್ನೆ ಮಾಡಿದೀವಿ.
ಹೇಳಿ.
ಆಯ್ತು ಅಂತ ಹೇಳಿ ನಾವು ಸಮಾಧಾನವಾಗಿ ನಮ್ಮ ಪಡೆ ನಾವು ಇಲ್ಲಿ ಕುಂತಿದ್ದೀವಿ ಸರ್.
ಈಗ ನಿಮಗೆ ಡೌಟ್ ಇದ್ರೆ ನಮ್ ಚೀಫ್ ಇಂಜಿನಿಯರಿಗೆ ಫೋನ್ ಮಾಡಿಸ್ಕೊಡ್ತೀನಿ, ಆಯ್ತಾ?
ಹ್ಮ್, ಕೊಡಿ, ಮಾಡ್ಕೊಡಿ, ಮಾಡ್ಕೊಡಿ ಸರ್.
ಮಾಡಿ ಸರ್, ಮಾಡಿ.
ಗೊತ್ತಾಯ್ತಾ? ಈಗ ಕೇಳಿ,
ಫೋನ್ ಕೊಡಿ ಸರ್,
ಫೋನ್ ಕೊಡಪ್ಪ ಇಲ್ಲಿ,
ಮೀಟಿಂಗ್ ಮುಗ್ದಿದ್ದು ಲೇಟ್ ಆಯ್ತು.
ಕೊಡು.
ನಿಮ್ಮ ಚೀಫ್ ಇಂಜಿನಿಯರ್ ಕೊಡಿ ಸರ್ ನಂಬರ್ ಕೊಡಿ
ಫೋನ್ ಮಾಡ್ಕೊಡಿ ಸರ್, ಫೋನ್ ಕೊಡ.
ಕಾರಣ
ಮಾಡ್ರಿ ಫೋನ್, ಮಾಡಿ ಫೋನ್.
ಇಲ್ಲ, ಫೋನ್ ಮಾಡಿ ನೀವೇ.
ಅವ್ರ ಲೇಡೀಸ್ ಯಾರು ಸರ್?
ನಮ್ ಮಿಸಸ್
ನಾವು
ಹಾಂ, ಏನಂತ ಹೇಳಿದ್ರಪ್ಪ ಅವರು ವಿಡಿಯೋದಲ್ಲಿ?
ಮಿಸಸ್ ಬಿಡಿ ಬಿಡಿ ಬಿಡಿ, ಆ ಹುಡುಗ ಗಾಬ್ರಿಲಿ ಏನೋ ಹೇಳಿರ್ಬೋದು, ಬಿಟ್ಬಿಡಿ ಬಿಡಿ.
ಗಾಬರಿ ಅಲ್ಲ ಸರ್, ಮಿಸ್ಸಸ್ ನ ಮಿಸ್ಸಸ್ ಅಂತ ಹೇಳ್ಬೇಕು, ಅಸಿಸ್ಟೆಂಟ್ ನ ಅಸಿಸ್ಟೆಂಟ್ ಅಂತ ಹೇಳ್ಬೇಕು.
ಗೊತ್ತ ಈಗ ಗೊತ್ತಾಯ್ತು ಬಿಡಿ.
ಹೇಳ್ಕೊಡಿ ಒಂಚೂರು ಸೌಜನ್ಯವಾಗಿ ಅವ್ರಿಗೆ.
ಕರೀರಿ ಅವ್ರನ್ನು.
ಕರೀರಿ ಅವ್ರನ್ನ, ಕರೀರಿ, ನಿಮ್ ಫ್ಯಾಮಿಲಿ ಮೇಲೆ ಕರೀರಿ.
ಫ್ಯಾಮಿಲಿ ಹೊಡಿಯೋದಕ್ಕೆ ಇದೇನು ಬೂಟ್ ಬೂಟ್
ಫ್ಯಾಮಿಲಿ ಕರ್ಕೊಂಬರೋದಿಕ್ಕೆ ಇರೋದು.
ಆಫೀಸಿಂದ ಬರ್ಬೇಕಾದ್ರೆ ಆನ್ the way ಮನೆಯಿಂದ.
sir, ಅದೆಲ್ಲ ಸಮಂಜಸವಾದ ಮಾಹಿತಿ ಅಲ್ಲ.
ಅಲ್ಲಲ್ಲ, ಗೊತ್ತಾಯ್ತು.
ಹೇಳ್ತೀನಿ ಕೇಳಿ. ನಿಮ್ಮ ಹೆಸರು?
ಕುಮಾರ್ ಅಂತ. ಹ್ಮ್ ಹ್ಮ್ ಹ್ಮ್
ಕುಮಾರ್ ಅವರೇ, ಅದೆಲ್ಲ ಹೇಳೋ ಮಾಹಿತಿ ಅಲ್ಲ.
ಈಗ ಬೈ ಚಾನ್ಸ್ ಮಿಸ್ ಆಗಿ ಎಮರ್ಜೆನ್ಸಿಲಿ ಏನಾದ್ರು ಆಗಿ ಕರ್ಕೊಂಬರ್ಬೇಕಾಗುತ್ತೆ, ಏನ್ ಮಾಡ್ತೀರಾ?
ಅಲ್ಲ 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 ಓಕೆ ಸರ್, ಈಗ ನಿಮ್ ಫ್ಯಾಮಿಲಿ ನಿಮ್ ಮಿಸ್ಸಸ್ನ ಕರ್ಕೊಂಡ್ ಬಂದಿದ್ದೀರಾ, ಓಕೆ.
ಅದಕ್ಕೆ ಯಾರು ನಿಮ್ ಸ್ವಂತ ವೆಹಿಕಲ್
ಹ್ಮ್ ಹ್ಮ್ ಹ್ಮ್
ಈಗ ಓಕೆ ಆಯ್ತು, ಈಗ ಕರ್ಕೊಂಡ್ ಬಂದಿದ್ದೀರಾ.
ಒಪ್ಕೊಂಡ್ರಿ? ಹಾ,
ಕರ್ಕೊಂಡ್ ಬಂದ್ಮೇಲೆ ನಿಮ್ ಡ್ರೈವರು ನಾವ್ ಹೇಳಿದ್ಮೇಲೆ ಗಾಡಿ ನಿಂತಿರ್ಮೇಲೆ ನಾವ್ ಈ ಕಡೆ ಬಂದ್ಮೇಲೆ ಗಾಡಿ ತಗೊಂಡ್ ಹೋಗೋದೇನಿದೆ?
ಈಗ
ನಾವು ಅಡ್ಡ ಹಾಕೊಂಡು ನಿಲ್ಸ್ದಂಗೆ ನಮ್ಮನ್ನ ಸೈಡ್ ತೆಳ್ಳರನ್ನು ತೆಳ್ಳಿಸ್ಬಿಟ್ಟು ಗಾಡಿನ ಹೋಗಿ ಅಲ್ಲಿ ಯೂಟರ್ನ್ ಮಾಡ್ಕೊಂಡು ಇಲ್ಲಿ ಬಂದು ಇಂಡಿಕೇಟರ್ ಹಾಕೊಂಡು ನಿಂತ್ಕೊಂಡಿದ್ದಾರೆ. ಅಯ್ಯಪ್ಪ, ಅರ್ಥ ಆಯ್ತಲ್ವಾ?
ಬಿಡಿ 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 ಅವ್ರು.
ಯೂರಿನ್ ಪಾಸ್ ಮಾಡಿ ನಿಲ್ಕೊಂಡಿತ್ತು ಆಯ್ತಾ?
ಹ್ಮ್ ಹ್ಮ್
ಆಯ್ತಪ್ಪ, ನೀನು ಯೂರಿನ್ ಪಾಸ್ ಮಾಡಕ್ಕೆ ಹೋಗಿದ್ದೆ, ಆಯ್ತು.
ಸರಿ, ಆ ಯೂರಿನ್ ಪಾಸ್ ಮಾಡಿ.
ಬಿಡಪ್ಪ ಬಿಡ್ರಪ್ಪ ಬಿಡಪ್ಪ ಬಿಡಪ್ಪ.
ಈಗ ನೀನು ಯೂರಿನ್ ಪಾಸ್ ಮಾಡಕ್ಕೆ ಹೋಗಿದ್ದೆ, ಈಗ ನೀನು ನಿನ್ನ ಹತ್ರ I D card ಇಲ್ಲ ಅದೊಂದು. ಆಮೇಲೆ ಇಲ್ಲ ಗಾಡಿನ ಲಾಗ್ ಬುಕ್ ಮಡಗಿಲ್ಲ. ಲಾಗ್ ಬುಕ್ ಗಾಡಿಲಿ ಇರ್ಬೇಕು, ಆಫೀಸಲ್ಲ. ನಿಮ್ದು ನಿಮ್ದು ಮೂವ್ಮೆಂಟ್ ರಿಜಿಸ್ಟರ್ ಆಫೀಸಲ್ಲಿ ಇರ್ಬೇಕು, ಅರ್ಥ ಆಯ್ತಲ್ಲ?
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಹೌದು ಹೌದು,
ನಿಮ್ಮ ಮೂವ್ಮೆಂಟ್ ರಿಜಿಸ್ಟರ್ ಆಫೀಸಲ್ಲಿ ಇರ್ಬೇಕು.
ಬಿಡಿ ಬಿಡಿ
ನಿಮ್ದು ಹಾಸನ ಹಾಸನ ನಿಮ್ದು ಹಾಸನ ಆಯ್ತು.
ಸರ್.
ನಮ್ಮನ್ನ ಅಲ್ಲೇ ಅಲ್ಲೇ ಕಳಿಸ್ತೀನಿ, ಅಲ್ಲೇ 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 ಬರ್ಲಿ.
ಹಾಂ, ಹೊರಟ್ರ ಸರ್?
ನಿಮ್ಮ ಮೂವ್ಮೆಂಟ್ ರಿಜಿಸ್ಟರ್ ನೀವು ನೆನ್ನೆ ಇವತ್ತು ಬಂದಿದ್ರಲ್ಲ,
ಏನಿಲ್ಲ, ಇಲ್ಲಿ ಹೋಗ್ತಿದ್ದೆ ಕುಣಿಗಲ್ ಹತ್ರ. ಈ ಆಫೀಸ್ ವೆಹಿಕಲಲ್ಲಿ ಫ್ಯಾಮಿಲಿ ಎಲ್ಲ ಹೋಗ್ತಿದ್ರಲ್ಲ ಅಂತ ಈಗ ಸ್ವಲ್ಪ ನೀವು ಒಂದಿಬ್ರು ಪ್ರೆಷರ್ ಮಾಡ್ತಾವ್ರೆ.
ಇಲ್ಲಿ ಬರಲ್ಲ, ಇಲ್ಲಿ ಬರ, ಕೇಳ
ಬಾ.
ಹಾಂ, ಸ್ವಲ್ಪ ಮಾತಾಡಿ ಸರ್ ಅವರಿಗೆ.
ಕೊಡಿ.
ನಿಮಿಷ ಹಂಗೆ ಇಟ್ಕೊ, ಲೌಡ್ ಸ್ಪೀಕರ್ ಹಾಕಿ.
ಹಲೋ ಹಲೋ ಸರ್, ಕೇಳಿಸಿದ್ಯಾ?
ಹೇಳಿ.
ನಮಸ್ಕಾರ, ನಾನು ಚಂದ್ರಶೇಖರ್ ಅಂತ,
ಹೇಳಿ.
KRS ಪಕ್ಷದ ಪ್ರೆಸಿಡೆಂಟು ಮಾಗಡಿ.
ಓಕೆ.
ಇಲ್ಲಿ ಇಲ್ಲಿ ಒಂದು ಜಾನ್ಸನ್ ಅಂತ ಸರ್, ಇಲ್ಲಿ ಜಾನ್ಸನ್ ಅಂತ ಒಂದು ಸ್ಟಾಪ್ ಇದೆ.
ಹಾಂ,
ನಿಮ್ಮ ವೆಹಿಕಲ್ಲು ನಿಮ್ಮ ಯಾವುದು, ನಿಮಗೆ ಯಾವ ಇಲಾಖೆ ಸರ್ ನಿಮ್ಮದು?
ಹಲೋ.
ಸರ್ ನಿಮ್ದು ಯಾವ ಇಲಾಖೆ ಯಾವ ಇಲಾಖೆ ಬರುತ್ತೆ sir?
K D B K I D B.
K K R D ಬಿದು ನಿಮ್ಮ ವೆಹಿಕಲ್ಲು ಇಲ್ಲಿ ನಿಂತಿತ್ತು.
ಅವ್ರ ಹೆಸರು
ಸಮಯ ಅಲ್ಲಿ ಹತ್ತುವರೆ ಆಗಿದೆ, ನಿಮ್ಮ ಸರ್ಕಾರಿ ಕೆಲಸ ಸಮಯ ಐದುವರೆಗೆ ಮುಗಿಯುತ್ತೆ.
ಹಾಂ,
ಹಾಸನದಿಂದ ಬಂದಿದೆ, ಹಾಗಾಗಿ ಏನೋ ಊಟ ಮಾಡಕ್ಕೆ ನಿಲ್ಸಿದ್ದಾರೆ ಅಂತ ಓಕೆ ಒಂದ್ಸತಿ ಪ್ರಶ್ನೆ ಮಾಡೋಣ ಅಂತ ಹೇಳಿ ನಮ್ಮ ಯಾರೋ ಡ್ರೈವರ್ ಸುನಿಲ್ ಅಂತ ಇದ್ರು ಅವ್ರನ್ನ.
ಇಲ್ಲ ಇಲ್ಲ ಇಲ್ಲ, ಅದು ಏನಾಗಿತ್ತು, ಇವತ್ತು ನಮ್ಮದು ಒಂದು ಮೀಟಿಂಗ್ ಇತ್ತು ಇಲ್ಲಿ ಡಿ ಬಿ ಆಫೀಸಲ್ಲಿ.
ಹ್ಮ್ ಹ್ಮ್
ಅದು ಮತ್ತೆ ಮೀಟಿಂಗ್ ಕಂಟಿನ್ಯೂಷನ್ ಆಯಿತು.
ಓಕೆ.
ಏನ್ ಮೀಟಿಂಗ್?
ನಾವೆಲ್ಲ ಅಲ್ಲಿ.
ಅದಕ್ಕೆ ಸರ್ ಏನೋ ನಾ ಮೀಟಿಂಗ್ ಏನೋ ಇದ್ರೆ ನಂಗೆ ಸ್ವಲ್ಪ ಕಳ್ಸ್ಕೊಡಿ ಸರ್ ಹಂಗೆ
ಅದ್ರಲ್ಲೂ ಅಲ್ಲಿ ಮಧ್ಯಕ್ಕೆ
ಒಂದ್
ಒಂಚೂರು ನನಗೆ.
ಬಂದಿದ್ದೀವಿ.
ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹ್ಞೂ,
ಹೌದಾ?
ಇವತ್ತು ಏನ್ ಮೀಟ್ ಏನ್ ಮೀಟಿಂಗ್ ಇದೆ ಒಂದ್ ಸ್ವಲ್ಪ ತಿರ್ಗಾ ಮತ್ತೆ ಹಂಗೆ ಕಂಟಿನ್ಯೂ ಆಗಿರೋದೇನಿದೆ ಕಳ್ಸ್ಕೊಡಿ.
ಒಂದು ಮ್ಯಾಪ್ ರಿವಿಷನ್ ಏನೇನೋ ಮೀಟಿಂಗ್ ಇತ್ತು.
ಹಾ
ಏನು
ಲೇಔಟ್ ರಿವಿಷನ್ದು
ಇವತ್ತಿತ್ತು. ಇವತ್ತು ಅವರು ಅವರು ವಾಪಸ್ ಹೋದ್ರೆ ಹಾಸನ ಇತ್ತು, ಹಾಸನಲ್ಲಿ ಕೆಲಸ ಇದೆ.
ಹ್ಮ್ ಹಾ
ನಾವಿಲ್ಲೇ ಹೋಗ್ಬೇಕು ಅಂತ ಹೇಳಿ ಇವಾಗ ಹಾಸನ್ಗೆ ಹೋಗ್ಬೇಕು ಗಾಡಿ.
ಈಗ ಹೋಗ್ಲಿ ಸರ್, ಹಾಸನಕ್ಕೆ ಹೋಗ್ಬೇಕಾದ್ರೆ ಹಾ ಒಂದು ಆಯ್ತು ಸರ್.
ಮೀಟಿಂಗ್ ಎಂಟು ಗಂಟೆ ಮೀಟಿಂಗ್ ಏಳು ಗಂಟೆ ಎಂಟು ಗಂಟೆ ನಾನು ನಾನು ತಲುಪಿದ್ದು ಎಂಟು ಗಂಟೆ ಆಯಿತು.
ಈಗ ಹಾ ಹಾ
ಇವರಲ್ಲಿ ಏಳು ಗಂಟೆಗೇನೋ ಮೋಸ್ಟ್ಲಿ ಬಿಡ್ತಾರೆ.
ಫ್ಯಾಮಿಲಿ ಕರ್ಕೊಂಬರಕ್ಕೆ ಹೇಳಿದ್ರ ಕೇಳು.
ಬರ್ತಾರೆ.
ಸರ್ ಈಗ ಆಯ್ತು, ಏಳು ಗಂಟೆ ಮುಗ್ದಿದೆ ಸರ್.
ಹ್ಞೂ
ಈಗ ಏಳು ಗಂಟೆ ಮುಗ್ದಿದೆ. ಈಗ ಟೈಮ್ ಎಷ್ಟಾಗಿದೆ? ಹನ್ನೊಂದು ಗಂಟೆ ಆಗಿದೆ.
ಸಿಟಿಯಿಂದ ಬರಕ್ ಟ್ರಾಫಿಕ್ ನೋಡಿದಿರಲ್ಲ ನೀವು.
ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಆಗಿದೆ ಸರ್. ಹನ್ನೊಂದು ಗಂಟೆ ಆದ್ಮೇಲೂ ಗಾಡಿ ಇಲ್ಲೇ ಇದೆ. ಎಲ್ಲಿ ಮಾಗಡಿ ಬಿಟ್ಟು ಇನ್ನು ರಾಮನಗರ ಬಿಟ್ಟು ಆಚೆ ಹೋಗಿಲ್ಲ ಗಾಡಿ.
ಓಕೆ. ಹಾಂ
ಒಂದು ಈಗ ನಾವು ಪ್ರ ನಾವು ಈಗ ಗಾಡಿ ಗಾಡಿಗಳಲ್ಲಿ ಡ್ರೈವರ್ಗಳು I D card ಹಾಕಿರ್ಬೇಕು, ಮತ್ತೆ ಆ ಲ್ಯಾಗ್ ಬುಕ್ ಇಕ್ಕಿರ್ಬೇಕು.
ಹಾಂ,
ಯಾವುದೇ ತರಹದ ಈ ವೆಹಿಕಲ್ ಅಲ್ಲಿ ಲ್ಯಾಗ್ ಬುಕ್ ಮಡಗಿಲ್ಲ ಸರ್. ಅಲ್ಲ ಸರ್, ಆಫೀಸಲ್ಲಿ ಮಡಗಿರೋದಲ್ಲ ಸರ್ ಅದು.
I D card ಇಲ್ಲ ಅಂತಾನೆ.
ಲಾಗ್ ಬುಕ್ ಎಲ್ಲ ಮಾಡ್ತೀವಿ ನಾವೆಲ್ಲ, ಲಾಗ್ ಬುಕ್ ಎಲ್ಲ ಮೇಂಟೈನ್ ಮಾಡ್ತೀವಿ.
ಅಲ್ಲ, ಲ್ಯಾಗ್ ಬುಕ್ ಮೇಂಟೈನ್ ಮಾಡಿದ್ರೆ ಗಾಡಿನಲ್ಲಿ ಇರೋದು.
ಬೇಕಾದ್ರೆ ಎಲ್ಲ ಬೇಕಾದ್ರೆ ಒಂದು ಆರ್ ಟಿ I ಹಾಕಿ ನೀವು.
ಲಾಗ್ಬುಕ್ ಎಲ್ಲ ಇದೆ ನಮ್ಮ ಹತ್ರ. ನೀವು ಇವಾಗ
ಅಲ್ಲ ಸರ್, ಈ ಅಲ್ಲ ಸರ್, ಇಲ್ಲಿ ಗಾಡಿ ಮಾಡ್ಬೇಕು ಸರ್. ಯಾವಾಗಲೂ ನಾವು ಹೇಳಿದಾಗ ಆರ್ ಟಿ ಎನಲ್ಲಿ ಹಾಕೋದಲ್ಲ ಸರ್.
ಆಯಿತು ಅಲ್ಲ ಅಲ್ಲ, ನಮ್ಗೆ ಅರ್ಥ ಆಯ್ತು ಸರ್ ಅದು.
ಹಾ, ಆಮೇಲೆ ಒಂದು ಆಮೇಲೆ ನಿಮ್ಮ ಯಾರು ಸುನಿಲ್ ಅಂತ ಡ್ರೈವರ್ ನೇಮಕ ಮಾಡ್ಕೊಂಡಿದ್ರಲ್ಲ ಏಜೆನ್ಸಿಯಿಂದ, ಅವ್ರದ್ದು ಮಿಸ್ಬಿಹೇವ್ ಏನ್ ಗೊತ್ತಾ, ಅವ್ರು ಊಟ ಮಾಡಕ್ ಹೋಗಿದ್ರೆ ಸಾಹೇಬ್ರು ಸರ್ ಬರ್ಲಿ ಅಂತ ಹೇಳಿದ್ಮೇಲೆ ಆಯ್ತು ಬರ್ಲಿ ಅವ್ರ ಹತ್ರ ಮಾತಾಡ್ತೀವಿ ಅಂದ್ರೆ ನಾವು ಸಮಾಧಾನವಾಗಿ ಸೌಜನ್ಯದಿಂದ ಇದ್ದೀವಿ.
ಹೌದು. ಹಾಂ
ಇದ್ದಾಗ ಅವರು ನಮ್ಮ ನಮ್ಮನ್ನ ತಿಳ್ಕೊಂಡು ಗಾಡಿನ ಮೂವ್ ಮಾಡ್ಕೊಂಡು, ಅದು ಟೂ ವೇನಲ್ಲಿ ಮೂವ್ ಮಾಡ್ಕೊಂಡು ಆಪೋಸಿಟ್ ಗಾಡಿನಲ್ಲಿ ಆ ಕಡೆ ಕಡೆ ಬರ್ತಾ ಇದೆ, ನಾವು ನಿಲ್ಸಿ ನಿಲ್ಸಿ ಹಿಂದೆ ಓಡ್ತಿದ್ರು ನಿಲ್ಲಿಸ್ದಂಗೆ ಹೋಗಿದ್ದಾರೆ.
ಹಾಂ ಏನದ ಅರ್ಥ?
ಅರ್ಥ ಆಯ್ತಲ್ಲ? ಅವರು ಮಿಸ್ಬಿಹೇವ್ ಮಾಡಿದ್ದಾರೆ. ಯಾರೋ ಸುನಿಲ್ ಅನ್ನೋ ಡ್ರೈವರು ಅಲ್ಲಿ.
ಹಾಂ
ಆಮೇಲೆ ಮತ್ತೆ ಅವ್ರ ಹತ್ರ I D card ಇಲ್ಲ. ಇವರು ಯಾರು ನಿಮ್ಮ ನೀವು ಎ ಡಬಲ್ ಎನಾ Kumar
ಏಜೆನ್ಸಿ ನೋಡಿ, ಅವರು
Senior assistant
senior assistant senior
ಅವರ ಸೂಪ್ರಿಂಟೆಂಡೆಂಟ್ ಅಲ್ಲ, superintendent
senior assistant
ಹಾ ಸೀನಿಯರ್ ಅಸಿಸ್ಟೆಂಟ್ ಅನ್ನೋರು ಫ್ಯಾಮಿಲಿ ಜೊತೆ ಬಂದಿದ್ದಾರೆ. ಅರ್ಥ ಆಯ್ತಲ್ಲ ಸರ್?
ಫ್ಯಾಮಿಲಿ ಜೊತೆ ಎಲ್ಲ ಅರ್ಥನೇ ಆಗ್ತಾ ಇಲ್ಲ ನಮಗೆ.
ಅವ್ರು ಅವ್ರು ಹೇಳ್ರು ಸರ್, ಮಿಸ್ಸಸ್ ಮಿಸ್ಸಸ್ ಜೊತೆ ಬಂದಿದ್ದೀವಿ, ಅವ್ರು ಶಾಪಿಂಗ್ ಮಾಡ್ಕೊಂಡು ಗಿಡ ಮರಗಳು ತಗೊಂಡು.
ಮಿಸ್ಸಸ್ ಜೊತೆ
ಹೌದು ಹೌದು ಹೌದು, ಎಲ್ಲ ಕರೆಕ್ಟ್ ಇರ್ಬೋದು ಇರಬಹುದು ಇರಬಹುದೇನೋ ಅವರು ಅವ್ರ
ಸರ್ ಒಂದೇ ಹೇಳ್ಬಿಡ್ತೀನಿ ಸರ್, ಒಂದೇ ಹೇಳ್ಬಿಡ್ತೀನಿ ಕೇಳಿ. ಸರ್ಕಾರಿ ವೆಹಿಕಲ್ಲು ಅವ್ರ ಗಿಡ ಮರ ಹೊಡೆಯೋದಕ್ಕೆ, ಫ್ಯಾಮಿಲಿ ಹೊಡೆಯೋದಕ್ಕೆ ಅದು ಅದು ನಿಮ್ ನಿಮ್ಗಲ್ಲ ಸರ್. ಅದು ಗಾಡಿ ನಿಮ್ಮ ಸರ್ಕಾರ ಏನ್ ಕೆಲಸ ಇದೆ ಅದಕ್ಕೆ ಮಾತ್ರ ಉಪಯೋಗಿಸ್ಕೊಳ್ಳಿಂದ ಸರ್ಕಾರದಿಂದ ಕೊಟ್ಟಿರೋಂಥ ಗಾಡಿ.
ಅವ್ರ ಹೆಸರು ಕೇಳಪ್ಪ ಕೆಳಗೆ.
ಅದನ್ನ ಅವ್ರ ಫ್ಯಾಮಿಲಿ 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 ಹೊಡ್ಕೊ ಹೊಡ್ಕೊಳ್ಳೋದಕ್ಕೆ ಮತ್ತೆ ಹಾ ಹೇಳಿ.
ಒಂದು ನಿಮಿಷ ಕೇಳಿಸ್ಲಿ ಸರ್, ಒಂದು ನಿಮಿಷ ಕೇಳಿ ಅಂತ ಕೇಳಿ. ಇವಾಗ ಅವರು ಬೆಂಗಳೂರಿಂದ ಇವಾಗ ಹಾಸನಿಗೆ ಹೋಗ್ತಿರ್ತಾರೆ ವಾಪಸ್ಸು.
ಹ್ಮ್
ವಾಪಸ್ ಹೋಗ್ಬೇಕಾದ್ರೆ ಇವಾಗ ಅಲ್ಲಿಂದ ಬೆಂಗಳೂರಿಂದ ಶಾಪಿಂಗ್ ಗೀಪಿಂಗ್ ಮಾಡ್ಕೊಂಡು ಹೋಗಿರ್ತಾರೆ.
ಸರ್ ಸರ್
ಅಲ್ಲಿ
ಯಾಕೆ ಮಾಡ್ಬೇಕು?
ಈಗ ಶಾಪಿಂಗ್ ಸರ್ ಒಂದ್ ನಿಮಿಷ ಕೇಳಿ ಸರ್, ಇಲ್ಲಿ ಶಾಪಿಂಗ್ ಶಾಪಿಂಗ್ ಮಾಡ್ಕೊಂಡು
ಎಂತದೂ ಇಲ್ಲ ಅಲ್ಲಿ. ಗಾಡಿ ಮತ್ತೆ ಗಿಡ ಸಿಕ್ಕಿ
ಈಗ
ಸರ್
ತಂದಿದ್ದೀವಿ ಅಷ್ಟೇ.
ಚೆನ್ನಾಗಿ ಹೇಳಿದ್ರೆ ಸುಮ್ಮನೆ ಈಗ ಚೆನ್ನಾಗಿ
ಒಂದ್ ನಿಮಿಷ ಸರ್, ಶಾಪಿಂಗು ಶಾಪಿಂಗ್ ಮಾಡ್ಕೊಂಡು ಹೋಗೋರಿಂದಿದ್ರೆ ಗಾಡಿನ ಇಲ್ಲೇ ವೆಹಿಕಲ್ ನಿಲ್ಸ್ಬಿಟ್ಟು ಬೇಕಾದ್ರೆ ಅವ್ರು ಶಾಪಿಂಗ್ ಮಾಡ್ಕೊಂಡು ಬಸ್ ಹತ್ತು ಹೋಗೋ ಬೆಳಗ್ಗೆ ಡ್ಯೂಟಿ ಟೈಮಲ್ಲಿ ತಗೊಂಡು ಹೋಗೋದು ಅದೊಂಥರ.
ಸ್ವಂತ ದುಡ್ಡಲ್ಲಿ ಹೋಗ್ಲಿ.
ಯಾವ ಶಾಪಿಂಗು ಮಾಡಿದ್ರಪ್ಪ ನೋಡ್ರಪ್ಪ ಅಲ್ಲಿ.
ನಮ್ಮ ತೆರಿಗೆ ದುಡ್ಡಲ್ಲಿ, ನಮ್ಮ ಸರ್ಕಾರ ನಾವು ತೆರಿಗೆ ಕಟ್ಟೋ ದುಡ್ಡಲ್ಲಿ ಈ ತರ ಪೋಲ್ ಮಾಡ್ಕೊಂಡು ಅವ್ರು ಶಾಪಿಂಗ್ ಮಾಡ್ ಶಾಪಿಂಗ್ ಮಾಡ್ಕೊಂಡು ಗಿಡ ಮರಗಳನ್ನ ಸಾಗಿಸ್ಕೊಂಡು ಈ ತರ ಎಲ್ಲ ಮಾಡ್ಕೊಂಡು ಹೆಂಗ್ ಸರ್?
ಏನ್ ಈ ತರ ಹೇಳ್ತಾವ್ರ ಅವ್ರು?
ನೀವು ಅದಕ್ಕೆ ಕುಮ್ಮಕ್ ಕೊಡ್ತಾ ಇದೀರಾ?
ಅಲ್ಲಲ್ಲ
ಹೌದೌದೌದು. ಅವ್ರ ಹೆಸರು ಕೇಳು ಒಂದ್ ನಿಮಿಷ ಇರಪ್ಪ.
ಹಾ ಒಂದ್ ನಿಮಿಷ ಸರ್, ನೀವೇನಾಗಿದ್ದೀರಿ?
ಹಲೋ, ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ಏನಾಗಿದ್ರು ಕೇಳು ಫಸ್ಟ್.
ಇದೆ ಏಳು ಗಂಟೆ
ಹ್ಮ್
ಹಾಂ, ಇವಾಗ ಇವಾಗ ಏನು ಪ್ರಾಬ್ಲಮ್ ಆಯಿತು ಅಂತ, ಏನು ಇಶ್ಯೂ ಇದೆ ಇವಾಗ ನಿಮ್ದು?
ಹಾ ಹೇಳಿ ಹೇಳಿ ಹೇಳಿ, ಜೋರಾಗಿ ಹೇಳಿ, ಜೋರಾಗಿ ಹೇಳಿ ಸರ್.
ಕೇಳಿಸಿಲ್ಲ, ಜೋರ ಮಾತಾಡಿ.
ಹಾ ಹೇಳಿ ಹೇಳಿ, ಕೇಳಿಸ್ತಿದೆ ಹೇಳಿ.
ಹಲೋ.
ಹಾ ಕೇಳಿಸ್ತಿದೆ ಹೇಳಿ ಸರ್. ತಗೊಳ್ಳಿ, ಕಟ್ ಮಾಡಿದ್ರು.
ಅವ್ರಿಗೆ ಹೇಳಕ್ ಮಾಹಿತಿ ಇಲ್ಲ ಅಲ್ಲಿ.
ಈಗ ನೋಡಿ, ಒಂದು ಒಂದು ಒಂದ್ ಕೇಳಿ,
ನೋಡೋಣ, ಇಲ್ಲಿ ಕೇಳೋಣ. ಹುಡುಗ ಗೊತ್ತಿಲ್ದಾನೆ ಮಾತಾಡಿದಾನೆ, ಗೊತ್ತಾಯ್ತಾ?
ಅಸ್ಟೆಂಟ್ ಏನಪ್ಪ? ಅಸ್ಟೆಂಟಾ ಮೇಡಮ್?
ಅರ್ಥ ಆಯ್ತಲ್ಲ?
ಮುದ್ದವ್ರ ಅಸ್ಟೆಂಟಾ
ಕ್ಷಮಿಸಿ ಕ್ಷಮಿಸಿ ಅಂತ ಹೇಳ್ತಾ ಇದ್ದೀನಿ.
ಅಲ್ಲ ಕ್ಷಮಿಸೋದಕ್ಕೆ ಆಯ್ತು,
ಮೇಡಮ್? ಅಸ್ಟೆಂಟಾ?
ಹ್ಮ್ ಹ್ಮ್
ಕ್ಷಮಿಸಿದಿರ. ಅಲ್ಲಿ ತಿರ್ಗಾ ಮತ್ತೆ ಏನ್ ಮಾತಾಡೋದು ಮಾತುಗಳು?
ಹಾ, ಇವರೆಲ್ಲ
ನಾನು ಅವನ ಪರವಾಗಿ ನಾನು ಸಾರಿ ಕೇಳ್ತಾ
ಅಲ್ಲಿ
ಅವಾಜಲ್ಲೇ ಆ
ಇದ್ದೀನ.
you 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 turn ಮಾಡ್ಕೊಂಡು ಬಂದು ಏನ್
border
ನಾನು ಇಲ್ಲಿ ಕೇಳಿ ಇಲ್ಲಿ ಕೇಳಿ ನಾನು ಒಬ್ಬ ಅಧಿಕಾರಿಯಾಗಿ ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ, ಗೊತ್ತಾಯ್ತಾ?
ಕೇಳೋ ಪ್ರಶ್ನೆ ಇದೆ.
ಕ್ಷಮಿಸಿ ದಯವಿಟ್ಟು. ಹುಡುಗ ಗೊತ್ತಾಗ್ದೇನೆ ಏನೋ ಮಾತಾಡೋಣ, ಗೊತ್ತಾಯ್ತಾ?
ಅಲ್ಲಲ್ಲ, ಮಾತಾಡೋ ರೀತಿನಲ್ಲಿ ಇರ್ಬೇಕು. ಯಾರ ಹತ್ರ ಮಾತಾಡ್ದಂಗ್ ಮಾತಾಡೋದಲ್ಲ
ಸರ್ ಒಂದ್ ನಿಮಿಷ
ಹೌದು ಹೌದು, ಒಪ್ಕೊಂತೀನಿ.
ನಮ್ಮ ಹತ್ರ.
ನೀವು ಉನ್ನತ ಮಟ್ಟದಲ್ಲಿರೋರು,
ಅರ್ಥ ಆಯ್ತಲ್ಲ
ಹ್ಮ್
ಪಕ್ಕದಲ್ಲಿ ಡ್ರೈವರ್ನ ಸಾರಥಿನ ಯಾವ ಥರ ಇಟ್ಕೋಬೇಕು ನಿಮ್ಮ ಜವಾಬ್ದಾರಿ. ಅವ್ನು ಸಾವಿರ ಮಾತಾಡ್ತಾನೆ.
ಆಯ್ತು ಬಿಡಿ ಸರ್, ಹೋಲಿ ಮಾತಾಡಿ.
ಸುನಿಲ್,
ಸರಿ ಸರ್, ಆಯ್ತು ಬಿಡಿ ಸರ್,
ಬಿಡಿ ಸರ್.
ಲ್ಯಾಗ್ ಬುಕ್ ನ ನೀನ್ ಗಾಡಿ
ಹೋಲಿ ಮಾತಾಡಿ, ನಾನು
ಹ್ಮ್
ಮಡಿಕೊಂಡಿರ್ಬೇಕು. ಆಮೇಲೆ ನಾನು ಯಾವ್ದೋ ಒಂದು ದೊಡ್ಡ ಇಡೀ ಇಡೀ ನಿಮಿಷ, ನಾನು ಯಾವ್ದೋ ಪ್ರೆಸಿಡೆಂಟ್, ನಾನು ಯಾವ್ದೋ ಇದು ಆ ತರ ಎಲ್ಲ ಕೇಳಿದ್ರಿ.
ತಪ್ಪಾಯ್ತು ಬಿಡಿ ಸರ್. ಸರ್ ಆಮೇಲೆ ನಂಗೆ ಸರ್ ನಂಗೆ ಅಲ್ಲ ಒಂದ್ ನಿಮಿಷ ಸರ್.
ಸಾರ್ವಜನಿಕ ಯಾರು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು ನಾನು, ಅರ್ಥ ಆಯ್ತಲ್ಲ?
ಸರಿ ಸರ್, ಆಮೇಲೆ ನಮ್ಗೆ ಏನ್ ಗೊತ್ತಾ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಕೆ ಆರ್ ಪಕ್ಷ ಯೂನಿಫಾರ್ಮ್ ನೋಡಿ ನೋಡಿ ನಮ್ಗೆ ಅದಿತ್ತು ಯೂನಿಫಾರ್ಮ್ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಹಂಗೆ ಮಾಡಿದೆ.
ಅಲ್ಲಿ ಸರ್ಕಾರ ನಮ್ಮ ತೆರಿಗೆ ದುಡ್ಡು ಪೋಲ್ ಆಗ್ತಿದೆಯಲ್ಲ. ಏ ರೇ, ಈಗ
ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ.
ಬಿಡಿ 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 ಬಿಡಿ
ಈಗ I D card ಇಲ್ಲ, ಯಾಕಿಲ್ಲ?
ಹಾ,
I D card
ಆಯ್ತು.
ಅದೇ ಗೊತ್ತಾಯ್ತು
ಯಾಕಿಲ್ಲ? ಹಂಗೆ ನಮ್ದು ನಾವು ಏನೋ ನಮ್ ನಮ್ದೇನೋ ಪರ್ಸನಲ್ ಟ್ರೀಟ್ಮೆಂಟ್ ಬಂದಿರ್ತೀವಿ, ಅರ್ಥ ಆಯ್ತಲ್ಲ?
ಈಗ ಕ್ಷಮೆ ಕೇಳಿದ್ದೀನಿ, ಆಯ್ತಾ?
ಈಗ ನಾವು ಇಲ್ಲಿ ಮೋಸ ಮೋಸ ಆಗ್ತಾ ಇದೆ ಅನ್ನೋ ಪ್ರಶ್ನೆ ಮಾಡೋದಕ್ಕೆ ಆಗ್ಲಿಲ್ಲ ಅಂದ್ರೆ ನಾವು
ಅಲ್ಲ, ನಾನೇ ತಪ್ಪು
ಈಗ
ಮಾಡ್ಬೋದು ಸರ್, ಮಾಡ್ಬೋದು.
ಏಡಿ ನನ್ ಮಗ ಅಂತಾರೆ ಇಲ್ವಾ? ಮತ್ತೆ
ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ, ಮೋಸ ಆಗ್ತದೆ
ಅಲ್ಲ, ಅದು ಅದಕ್ಕೆ ನೀವು ಅವ್ರು ಅಲ್ಲ ಅನ್ಕೊಂಡು ನಾನು
ಆಯ್ತು, ಈಗ ನಾನ್
ಕೇಳಬೇಡಿ ಅಂತ ನಾವ್ ಯಾರು ಹೇಳಲ್ಲ.
ಮಾಡ್ದೆ ಹೊರತು ಈಗ ಈಗ ಗೊತ್ತಾಯ್ತು ಬಿಡಿ ಸರ್, ಕನ್ಫರ್ಮ್ ಆಗಿ ಗೊತ್ತಾಯ್ತು ಈಗ ನೀವೇ ಅಂತ
ನಾನ್ ಬಂದು ಇರಪ್ಪ, ನಾನ್ ಬಂದು ನಾನ್ ಬಂದು ಏನ್ ಕೇಳಿದೆ ನಿಮ್ಮನ್ನ?
ಹ್ಮ್
ಕೇಳಿದ್ರಿ.
ವಿಡಿಯೋ ಏನು ಮಾಡಿರಲಿಲ್ಲ
ಏನಂತ ಕೇಳಿದೆ ನಾನು?
ಯಾವ
ಸರ್, ಫಸ್ಟ್ ವಿಡಿಯೋ ಏನು
ಇರ್ಲಿ
ಡಿಪಾರ್ಟ್ಮೆಂಟ್ ಅಂತ ಕೇಳಿದ್ರಿ.
ಮಾಡಿರ್ಲಿಲ್ಲ.
ಬಿಡಿ, ಆಯ್ತು.
ಕೇಳ್ದಲ್ಲ,
ಹೌದು
ದಯವಿಟ್ಟು ಇಷ್ಟಕ್ಕೆ ಸುಮ್ಮನಾಗಿದೆ.
ಹತ್ತು ಹತ್ತುವರೆ ಆಗಿದೆ, ಏನ್ ಮಾಡ್ತಾ ಇದೀಯಪ್ಪ ನಿನ್ ಪ್ರಶ್ನೆ ಮಾಡಿದೀನಿ.
ಹೌದು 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 ಹೌದು.
ನೀನ್ ಹೇಳ್ದಾನೆ ಊಟಕ್ಕೆ ಹೋಗಿದ್ರೆ ಆಯ್ತು ಬರ್ಲಿ, ನಾವು ಅಲ್ಲೇ ಹೋಗಿ ಅಲ್ಲೇ ಹೋಗಿ ಕೇಳಿದ್ವಲ್ಲ, ಊಟ ಹತ್ರಕ್ಕೆ ಹೋದ್ರ
ಕದ್ದೊಡೋಗೋದು ಇದೆಲ್ಲ ಯಾಕೆ ಬೇಕು?
ಇಲ್ಲ ಇಲ್ಲ ಇಲ್ಲ,
ನೀನ್ ಯಾಕೆ ಅವನ ಇವನ್ನ ಇದ್ ಮಾಡ್ತೀರಿ, ಯಾಕೆ ಗುತ್ಕೊಂಡು ಹೋದೆ?
ನಾನು ಇವ್ರಿಗೆ ಪಾಸ್ ಮಾಡಕ್ ಹೋಗಿ ಸರ್.
ಸಿ ಸಿ ಕ್ಯಾಮ್ರಾ ತೋರ್ಸಲ್ಲ ನನ್ನ ಎಲ್ಲಿ ಎಲ್ಲಿ ಅಂತ
ಸರ್ ನಾನು ಅವ್ನು ನಾನು ಅವ್ನು ಬುದ್ಧಿಲ್ಲ ಸರ್, ಕನ್ಫರ್ಮ್ ಆಗಿ ಹೇಳ್ತೀನಿ, ನಾನು ಅವ್ನು ಬುದ್ಧಿಲ್ಲ.
ಗುರುವೇ ಇಲ್ಲಿ ಕೇಳು, ಮಿಸ್ಟೇಕ್ ಆಗೈತೆ, ಬಿಟಾಕಿ ದಯವಿಟ್ಟು.
ಏನನ್ನ
ಹೋಗ್ಲಿ ಬಿಡಿ ಸರ್,
ಕ್ಷಮೆ ಕ್ಷಮೆ ಕೇಳ್ತಾ ಇದ್ದೀನಿ ನಾನು,
ಆಗಿದ್ದಿದ್ರೆ ನಿಮ್ದಂತೂ ಬಿಡ್ತಿರಲಿಲ್ಲ, ಅರ್ಥ ಆಯ್ತಲ್ಲ?
ಆಯ್ತು ಬಿಡಿ ಸರ್, ಹೋಗ್ಲಿ, ನಂದು ತಪ್ಪಾಯ್ತು,
ಒಬ್ಬ ಅಧಿಕಾರಿಯಾಗಿ ಕ್ಷಮೆ ಕೇಳ್ತಾ
ಅವ್ರು
ನೀವು ಯಾರಂತ ಗೊತ್ತಿಲ್ಲ
ಇದ್ದೀನಿ.
ಯಾರು ಮಾತಾಡಿದವ್ರು ಫೋನಲ್ಲಿ? ಅವ್ರ ಹೆಸರು
ಮಾತಾಡಿ, ನನ್ನ ತಪ್ಪಾಯ್ತು ಬಿಡಿ ಸರ್, ಹೋಗ್ಲಿ, ಸಾರಿ ಸರ್.
ಅವ್ರ ಸೂಪರ್ಡೆಂಟ್ ಇಂಜಿನಿಯರ್.
ಇವರು ನೋಡಿ, ಇವ್ರ ಏಜೆನ್ಸಿ ಅವ್ರಿಗೆ ನೀವೇನ್ ಮಾಡ್ತಾರೋ ಗೊತ್ತಿಲ್ಲ, ನಮ್ಮ ಹಾಸನದವ್ರಿಗೆ ನಮ್ಮ ಪಕ್ಷದವ್ರಿಗೆ ನಾನು ಕಳಿಸ್ತೀನಿ ವಿಡಿಯೋನ, ಅರ್ಥ ಆಯ್ತಲ್ಲ?
ಆಯ್ತು ಆಯ್ತು ಬಿಡಿ, ಸರಿ ಸರಿ.
ನಿಮ್ಮ ಅಲ್ಲಿ ಬರ್ತಾರೆ, ಈಗ ಏನಾಗಿದೆ ಅಲ್ಲಿ ಹಾಕ್ಬಿಟ್ಟು ನೀವು ಬರ್ಕೋತೀರಾ, ಓಕೆ, ಅವೆಲ್ಲ ಮಾಡ್ಕೋತೀರಾ, ಆದ್ರೆ ಮಿಸ್ಬಿಹೇವ್ ಮಾಡಿರೋದಕ್ಕೆ ನೀವ್ ಏನ್ ಮಾಡ್ತೀರೋ ಅದ್ ನೆಕ್ಸ್ಟ್ ಆಮೇಲೆ
ಇನ್ನ ಈ ತರ ಮಿಸ್ಟೇಕ್ ಆಗಲಿ ನಾನು ನೋಡ್ಕೊತೀನಿ. ಎಲ್ಲಿ ಯಾರಿಗೆ ಏನು ಮಾಡಕ್ ಹೋಗ್ಬಿಡಿ, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ
ಸರ್?
ಆಮೇಲೆ ನೋಡಿ ಒಂದು
ಇದ್ದೀನಿ.
ನಾಳೆ ಅವ್ರ ಮೇಲೆ ಕ್ರಮ ಆಗ್ಬೇಕು ಸರ್, ನಾಳೆ ಅವ್ರ ಮೇಲೆ ಕ್ರಮ ಆಗ್ಬೇಕಷ್ಟೇ.
ಒಂದು ನಮ್ಮದು ನೋಡಿ, ಆಮೇಲೆ ಅರ್ಥ ಆಯ್ತಲ್ಲ, ನಾವು ಒಂದು ಯಾರೋ ಎಲ್ಲಾ ಅಧಿಕಾರಿಗಳ ಮೇಲೆ ನಮ್ದು ಇದಿಲ್ಲ, ಅರ್ಥ ಆಯ್ತಲ್ಲ? ನಮ್ಗೆ ಈ ತರ ಸರ್ಕಾರ ಹಣಗಳನ್ನ ಪೋಲ್ ಮಾಡ್ತಾರೆ, ನಾವು ಪ್ರಶ್ನೆ ಮಾಡೋದು ನಮ್ದು ಏನಕ್ಕೆ ಅಂತಂದ್ರೆ, ಹಾ ಹಾ ಈಗ ನೀವು
ಗೊತ್ತಾಯ್ತು ಬಿಡಿ. ಈಗ ಅವನು ಅವ್ನು ನಿಮ್ಗಿಂತ ಚಿಕ್ಕ ಹುಡುಗ ಏನೋ ಮಾಡವನೇ, ಮಿಸ್ಟೇಕ್ ಆಗೈತೆ ಬಿಡಿ, ದಯವಿಟ್ಟು.
ಅಲ್ಲಿ
ನೀವು ಅಷ್ಟೇನೆ ಇನ್ಮೇಲೆ ಮಿಸ್ಬಿಹೇವ್ ಮಾಡ್ಕೊಬಾರ್ದು ವೆಹಿಕಲ್, ಏನೋ ಗೌರ್ಮೆಂಟ್ ವೆಹಿಕಲ್ಗಳ ಜೊತೆ, ಇದು ಏನು ನಿಮ್ಮ ಫ್ಯಾಮಿಲಿ ಜೊತೆ.
ಹ್ಮ್ ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಕೇಳಿ, ನಿಮ್ಗೆ ಒಂದೇ ಒಂದು ಮಾತು ಹೇಳ್ತೀನಿ ನೋಡಿ.
ಶಾಪಿಂಗು, ಮದುವೆ, ಎಂಗೇಜ್ಮೆಂಟ್ ಹೋಗಕ್ಕಲ್ಲ ಇದು.
ಅಲ್ಲ ಅಲ್ಲ ಅಲ್ಲ, ಯಾವ್ದಕ್ಕೂ ಹೋಗಿಲ್ಲ, ದಯವಿಟ್ಟು ನಾನು ಸುಳ್ಳು ಹೇಳ್ತಾ ಇಲ್ಲ. ನಾನು ಮೀಟಿಂಗ್ ಹೋಗಿದ್ದೆ, ಮನೆಯವರು ಅಲ್ಲಿದ್ರು. ಎಲ್ಲಿ? ನನ್ನ ಮಗ ನಮ್ಮ ಅಕ್ಕರ ಮನೇಲಿದ್ರು ಈ ಸಂಜಯ್ ನಗರದಲ್ಲಿ.
ಹ್ಮ್
ಕರ್ಸೋಣ,
ಅಲ್ಲಿಂದ ಆಫೀಸ್ ಹತ್ರಕ್ಕೆ ಬರೋಕೆ ಅಲ್ಲಿಂದ ಪಿಕಪ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ಕರ್ಸೋರ್ನ.
ಅಲ್ಲ ಸರ್, ಈಗ ಬೆಳಗ್ಗೆ ಎದ್ದು ನಿಮ್ಮನ್ನ ಪಿಕಪ್ ಮಾಡೋವ್ರಿಗೆ ಅವ್ರ ನಮ್ಮ ವೈಫು ಇವರು ಅಂತ ಗೊತ್ತಿಲ್ಲ, ಅಸಿಸ್ಟೆಂಟ್ ಬಂದವ್ರೆ ಅಂತ ಹೇಳಿದ್ರ ಅಯ್ಯಪ್ಪ.
ಹ್ಮ್ ಹ್ಮ್ ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಯಾಕೆ ಬರ್ತಾರೆ ಇಷ್ಟೊತ್ತಿನಲ್ಲಿ?
ಈಗ ಅವನು ಏನೋ ಗಾಬರಿ ಆಗಿರ್ತಾನೆ ಪಾಪ, ಗೊತ್ತಾಯ್ತಾ?
ಯಾಕೆ ಬರ್ತಾರೆ?
ಗಾಬರಿ ಅಲ್ಲ ಸರ್,
ಕ್ಷಮಿಸಿ.
ಈಗ ಅವನಿಗೆ ಅಲ್ಲಿ ಅಲ್ಲಿ ನಿಲ್ಸು ನಿಲ್ಸು ಅಂತ ಅಲ್ಲಿವರೆಗೂ ಓಡ್ ಬಂದ್ರು ಗಾಡಿ ನಿಲ್ಸ್ತಿಲ್ಲ.
ಗಾಬರಿ ಅಲ್ಲ. ಅಲ್ಲಿ ನಾನು ನಿಲ್ಸಿ ನಿಲ್ಸಿ ಅಂತ ಹೇಳ್ದೆ ತಾನೆ,
ಏ ನಾವು ಕಳ್ರ ಇವರು ಕಳ್ಳೇನಪ್ಪ ನೀನು?
ಈಗ ನಾನು ಸಾರಿ ಕೇಳ
ಇಲ್ಲ ನಾನೇ
ಅವ್ರು ಬಂದಿದ್ರು ಮಾಹಿತಿ ಕೊಡ್ತಿದ್ರು.
ನೀ ಕರೆಕ್ಟಾಗಿ ನೀನು ಸಾಚಾ ಕರೆಕ್ಟಾಗಿ ನಿಂತಿದ್ರೆ ಇರ್ಬೇಕಾಯ್ತು ನೀನು ಇಲ್ಲಿ,
ಹ್ಮ್
ಹಾ,
ಯಾಕೆ ಕೊಡೋದೆ?
ಮಿಸ್ ಮಾಡ್ಕೊಂಡವನೇ ಬಿಡಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಬಿಡಿ ಸರ್, ಹೋಗಿ ಸರ್, ಗಾಡಿ ತೆಗ್ದ ತಪ್ಪಾಯ್ತು ಬಿಡಿ ಸರ್, ಗಾಡಿ ತೆಗ್ದಿನ ತಪ್ಪಾಯ್ತು ಬಿಡಿ ಸರ್, ಬೇಜಾರ್ ಮಾಡ್ಕೊಂಡು ಬಿಡಿ ಸರ್, ಆಯ್ತು.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರು ಯಾರು ಲೇಡೀಸ್ ಯಾರು ಫ್ಯಾಮಿಲಿ ಇದಾರ ಅಂತ ಯಾರಿದ್ದಾರೆ?
ಇಲ್ಲ, ಅಲ್ಲೇ ನಿಂತವ್ರೆ ನಮ್ಮ ಹ್ಮ್
ಕರ್ಸಿ.
ಯಾರಿದ್ದಾರೆ ಅವರು? ನಿಮ್ಮ ಮಿಸ್ಸಸ್ ಇದ್ದಾರಾ?
ವಿಡಿಯೋ ಮಾಡ್ಬೇಡ ಕರ್ಸ, ವಿಡಿಯೋ ವಿಡಿಯೋ ಸ್ಟಾಪ್ ಮಾಡಪ್ಪ.
ಮಿಸ್ಸಸ್ಸು ಮಗಳು. ಹ್ಮ್
ವಿಡಿಯೋ
ಹಾ, ನಿಮ್ಮ ಮಿಸ್ಸಸ್ ಮಗಳು ಎಲ್ಲ ನೀವು ಫ್ಯಾಮಿಲಿ ಹೋಗೋದಕ್ಕೆ ಹೆಂಗೆ ಅದು?
ನಾನು ಹೇಳ್ತಾ ಇದ್ದೀನಲ್ವಾ?
ನೀವೇ ಒಳ್ಳೆ ಇದ್ರಲ್ಲಿ ಇದ್ರೆ ಹೇಳಿ ನೀವೇನೆ.
ಅಲ್ಲಲ್ಲ, ನಿಜವಾಗ್ಲೂ ನಮ್ಮ ಅಕ್ಕರ ಮನೇಲಿ ಇದ್ರು
ಹಾ,
ಸಾರ್, ಇಲ್ಲಿ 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 ಹೇಳ್ತೀನಿ
ಅವ್ರನ್ನ ಅಲ್ಲಿ
ಇಲ್ಲ ಇಲ್ಲ, ದಯವಿಟ್ಟು ಈಗ ನೋಡಿ, ಆ ವೆಹಿಕಲ್ ಅಲ್ಲಿ ನಿಮ್ದು ಡ್ಯೂಟಿ ಟೈಮ್ ಡ್ಯೂಟಿ ಬಂದಿದ್ದೀರಾ, ನಿಮ್ ಇದ್ರಲ್ಲಿ ಹೋಗಿ, ನಿಮ್ಮ ಮಿಸ್ಸಸ್ ಏನಿದ್ದು ಬಸ್ಸಸ್
ಕೇಳಿ, ನೀವೇನೋ ರೀಸನ್ ಹೇಳ್ಬೋದು
ಇಷ್ಟೊತ್ತಿನಲ್ಲಿ ಹೆಂಗ್ಸನ್ ಬಸ್ಸಸ್ ಹೋಗ್ತೀರಾ ಹೇಳಿ ನೀವೇನೆ?
ಅಂದ್ರೆ ನೀವು
ನಿಮ್ಮ ಅಕ್ಕ ತಂಗಿರಾಗಿದ್ರೆ ಏನ್ ಮಾಡ್ತಿದ್ರಿ?
ಅದು. ಈಗ ನೋಡಿ, ಇದೊಂದು ಹೇಳ್ತೀರಾ, ನಾವು ಏನ್ ಮಾಡೋದು ಈಗ?
ಅಲ್ಲಲ್ಲ, ಏನ್ ಮಾಡ್ತಿದ್ರಿ ಹೇಳಿ ಓಲಿ?
ಆಯ್ತು, ಈಗ ಈಗ ಹೇಳಿದಿನಲ್ಲ, ಈಗ ನೆಕ್ಸ್ಟ್ ಇದೇ ತರ ಆದ್ರೆ ನಾವು ಆಮೇಲೆ ನಮ್ಮ ಇಲ್ಲಿ ಇಲ್ಲೇ ಇಲ್ಲೇ ಓಡಾಡ್ತಾ ಇದ್ದಾರಲ್ಲ.
ನಾನೇ ಹೇಳ್ತಾ ಇದ್ದೀನಲ್ಲ, ಈ ತರದ ಮಿಸ್ಟೇಕ್ ಇನ್ ಆಗಕ್ ಬಿಡಲ್ಲ ಬಿಡಿ ಅಂತ. ಹ್ಮ್ ಆಯ್ತು.
ಸಾರಿ ಸರ್, ನಂಗೆ ಗೊತ್ತಿರೋದು ಯಾರು ಅಂತ ನೋಡಿ
ತಪ್ಪಾಯ್ತಲ್ಲಪ್ಪ ಸುನಿಲ್, ಅರ್ಥ
ಹ್ಞೂ ಹ್ಞೂ
ಸರ್. ಸರ್ ಸಾರಿ ಸರ್, ತಪ್ಪಾಯ್ತು,
ಆಯ್ತಲ್ಲ?
ನೋಡ್ರಿ, ನಾವು
ನಂಗೆ ಗೊತ್ತಿಲ್ಲ ಸರ್. ನನಗೆ ಯೂನಿಫಾರ್ಮ್
ಅರೇ ಯೂನಿಫಾರ್ಮ್ ಹಾಕೊಂಡೆ ಯಾರು ಪ್ರಶ್ನೆ ಮಾಡ್ಬೇಕು ಅಂತ ಇಲ್ಲ ರೀ, ಅರ್ಥ ಆಯ್ತಾ?
ನಾವು ಸರಿ ನಿಮಿಷ, ನಾವು ನಾವೇನೋ ಫಸ್ಟ್ ಏನಾರ ನಾವು ಮಾತಾಡಿದ್ವಾ?
ಯೂನಿಫಾರ್ಮ್ ಹಾಕೊಂಡೆ ಯಾರು ನಮಗೆ ಪ್ರಶ್ನೆ ಮಾಡ್ಬೇಕು ಅಂತ ಇಲ್ಲ.
ಏನಿಲ್ಲ.
ಬಿಡಪ್ಪ, ಆಯ್ತು, ಒಂದು ತಪ್ಪಾಯ್ತು ಬಿಡ.
ಇರ್ಲಿ ಬಿಡ್ರಪ್ಪ, ಹೋಗ್ಲಿ.
ಅಲ್ಲಿ ಅನ್ಯಾಯ ಆಗ್ತಿದೆ, ಯಾರು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು, ಅರ್ಥ ಆಯ್ತಾ?
ಆಯ್ತು. ಹ್ಞೂ ಅಲ್ಲಲ್ಲ, ಅನ್ಯಾಯ ಆಯ್ತು, ಪ್ರಚೋದನೆ ಮಾಡ್ಬೋದು, ಯಾರು ಬೇಡ ಅಂತ ಹೇಳಕ್ಕಾಗಲ್ಲ.
ಸರಿ ಸರ್, ಸಾರಿ ಸರ್, ರಿಯಲಿ ಸಾರಿ, ನಂಗೆ ಗೊತ್ತಿರಲಿಲ್ಲ.
ಹಾ ನೋಡಿ ಇದು ನೀವು ಅಸಿಸ್ಟೆಂಟ್ ಏನಂದ್ರೆ ನೀವು ಸೀನಿಯರ್ ಅಸಿಸ್ಟೆಂಟ್ ಯಾವುದು real estate
ಸೀನಿಯರ್ ಅಸಿಸ್ಟೆಂಟ್. ಹ್ಞೂ ಏ industry department.
industrial industrial department Kumar ಅನ್ನೋರು. ನೋಡಿ ಸ್ನೇಹಿತರೆ, ಇಲ್ಲಿ ನಾವು ಪ್ರಶ್ನೆ ಮಾಡಿದ್ದೇವೆ. ಹಾಗಾಗಿ ಇವು ಸುನಿಲ್ ಅನ್ನೋ ಡ್ರೈವರು ಗಾಡಿ ನಿಲ್ಲಿಸ್ತಲೇ ನಮ್ಮನ್ನ ಸೈಡ್ ತಳ್ಳಿ ಹೋಗಿದ್ದಾರೆ. ಅದು ನಾವು ಲೈವ್ ಮಾಡೋಕ್ಕಾಗ್ಲಿಲ್ಲ, ಕ್ಯಾಮ್ರಾದಲ್ಲಿದೆ, ಆಲ್ಮೋಸ್ಟ್ ಆದ್ರೂ ನಾನು ತಗೊಂಡು ಬೇಕಾದ್ರೆ ಹಾಕ್ತೀನಿ. ಈಗ ಅವ್ರು ತಪ್ಪು ಒಪ್ಕೊಂಡಿದ್ದಾರೆ, ಹಾಗಾಗಿ ನಾವು ಇದು.